ಹಾ ಯಾರಿಪ್ಪ ಇವರು?
ನನ್ನ ಆರಾಧ್ಯ ದೈವ, ನನ್ನ ಒಡೆಯನಾಗಿರ್ತಕ್ಕಂಥ ಮುಮ್ಮೆಟ್ಟ ಗುಡ್ಡದ ಉತ್ತುಂಗ ಶಿಖರದ ಮೇಲೆ ಆಸೀನರಾಗಿರ್ತಕ್ಕಂಥ ಶಿವಯೋಗಿ ಅಮೋಘ ಸಿದ್ದೇಶ್ವರನ ಪಾವನ ಸನ್ನಿಧಿಗೆ ಭಕ್ತಿಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ,
ಹೌದು, ಯಾರಿಗುಗಳ ಹೌದಪ್ಪ ಹೌದು, ಸಲ್ಲಿಸುತ್ತ
ಅಮೋಘ ಸಿದ್ದೇಶ್ವರನ ಪುಣ್ಯದ ಮಗನಾಗಿರ್ತಕ್ಕಂಥ
ಯಾರಿಪ್ಪ ಇವರು?
ನಾಲ್ಕೇ ಪದದ ಗೌಡ ಜಬಗೊಂಡ ಕಣಬಾಯಿ ದಂಪತಿಗಳ ಗರ್ಭದಿಂದ ಜನಿಸಿ ಬಂದು ಮುಮ್ಮೆಟ್ಟಗುಳಗ ತಂದೆ ಸೇವೆಯನ್ನ ಮಾಡಿ ಗಂಗಿನಾಡದೊಳಗ ಅರಸಿಗೆ ಮೆರೆದಿರ್ತಕ್ಕಂಥ
ಜನಿಸಿ ಬಂದು ಹೌದು, ಯಾರಿಗುಗಳ ಇವರು?
ಅರಸುಮಲಿಂಗನ ಪವಿತ್ರವಾದ ಪದಕ್ಕೂ ಕೂಡ
ಹಾ ದೀರ್ಘದಂಡ ಪ್ರಣಾಮಗಳನ್ನ
ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ
ಹೌದು, ಹಾ
ಉಮ್ಮದಿ ಗ್ರಾಮದೊಳಗೆ ಇಂಬುಜಾಳು ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ಇವರು?
ಸಾವಿರದ ಏಳು ಮಂದಿ ಸಿದ್ಧರ ಒಳಗ
ಹಾ
ಸಿಟ್ಟಿನ ದೇವರು ಉಗ್ರ ಮಾರಿ ದೇವರಾಗಿರ್ತಕ್ಕಂಥ
ಯಾರಿಪ್ಪ?
ವೀರಮಲಕಾರ ಸಿದ್ದೇಶ್ವರನ ಕರ್ತೃಗದ್ದಿಗೆ ಕೂಡ ಭಕ್ತಿಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ ಮುಮ್ಮೆಟ್ಟುಗಳ ಮಠವನ್ನ ಕಟ್ಟಿ
ಹಾ ಸಲ್ಲಿಸುತ್ತ ಮಠವನ್ನು ಕಟ್ಟಿ
ಸಿದ್ಧಾಶ್ರಮವನ್ನ ಸ್ಥಾಪನೆ ಮಾಡಿ ನನ್ನ ಜ್ಞಾನಕ್ಕೂ ಜ್ಯೋತಿಗೆ ಬೆಳಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ
ಹೌದು, ಯಾರಿ ಗುರುಗಳ ಇವರು? ಹಾ ಸಿದ್ಧರತ್ನ
ಸಿದ್ಧರತ್ನ ಮನವಿ ಮಧುರ ಮರದರ ಪದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ
ಹಾ ಸಲ್ಲಿಸುತ್ತ ಹಾ ಇವ್ರು ಯಾರಿ ಗುರುಗಳ? ಹೌದು, ನಾವ್ ನಮಗ ಒಂದೊಂದು ಹಾಕ್ರಲ್ಲ ಹಿಂದಿನವ್ರಿ, ನಾವೆಂದ ಹಾಕೊಳ್ಳೋದು ಹೂವಿನಾರ.
ನಿನಗೂ ಹಾಕ ಹಾಕ್ತಾ ತಡಿ, ಹಂಗ ಅವಸರ ಮಾಡಬೇಡ.
ಹಾಕ್ತಾರ,
ದನಿ ಸಣ್ಣ ಬರ್ಬೇಕ್ರಿ ಮೊದಲ. ಯಾಕೆ ಕತ್ತರಿಸಿ ಬಂದ್ರ ಮತ್ತೆ ಇಲ್ಯಾಕೆ ಉಳಿತದ, ತಾಡಪತ್ರ ಹರಿದು ಹೊಕ್ಕದ.
ಹಾಲ ಹಾ
ಇರ್ಲಿ ಬರು. ಇಲ್ಲಿ ಮಂದಿ ಬಾಳ ಬಿರ್ಸೋದಿಲ್ಲಿ.
ಏ ಹಾ ಬಿರ್ಸದಪ್ಪ, ಬಿರ್ಸಿದ್ರೆ ಯಾರು ನೋಡೋದ ಇಲ್ಲಿ?
ಹಾ ನಾ ಮಾನ್ಯ ಮಾತಾಡಿದೇವಲ್ಲ, ಆ ಸಿಂದಗಿ ಭೂತಾಳ ಮಾಸ್ತರ್ ಜೋಡಿ, ಬಾಬಾನಾರ್ ಲಚ್ಚಾಪ್ ಮಾಸ್ತರ್ ಜೋಡಿ,
ಹಾ ಹಾ ಮಾನ್ಯ ಮುಗಳಾಳ ಸುಮಿತ್ರನ್ ಜೋಡಿ,
ಅಲ್ಲಿ ಮತ್ತೆ ಬಿರ್ಸ್ ಮಾಡೀವಿ.
ಏ ಕಂಡಾಪಟ್ಟಿ ಅಲ್ಲಿ ಬರೇ ತಿಂಡಿ ತಿಂಡಿ.
ಹಾ ತಿಂಡಿ ತಿಮ್ಮರ ಆಗಿ ಹೋಗ್ಯಾವು.
ಹೌದು,
ಅಲ್ಲಿ ಆಗಿಂದ ಹಿಂದಾಗಡೆ ನಾವು ಮತ್ತೇನ್ ಮಾಡಿದ್ದೇವಿ, ಲೆಕ್ಕದಾಗ ಬರಾಕತ್ತಿದ್ದೇವಿ.
ತುಸು ಮ್ಯಾಗಿಂದು ದೇವ್ರೇ ಅಪ್ಪಣೆ ಮಾಡಿ ನಾವು ತುಸು ತಾಳ್ಕೊರೆ ಅಂತೇಳಿ ಅದಕ್ಕೆ ತಣ್ಣಗಾಗಿದ್ದೇವ್ ನಾವು.
ಈ ಮಟ್ಟಾಳ ಗ್ರಾಮದೊಳಗ ಪುಣ್ಯಾತ್ಮರೇ ಹೇಳಕತ್ತಾರ ಅವ್ರು.
ಹೌದು, ಏನ್ ಹೇಳಕತ್ತಾರ ಮಟ್ಟಾಳದವ್ರು?
ಕತ್ತರಿಸಿ ಬರ್ಲಿ ಅನ್ನಕತ್ತಾರ ಅವರು.
ಹಾ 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 ಕತ್ತರಿಸಿ ಬರ್ಲಿ ಅನ್ನಕತ್ತಾರ ಅವ್ರು. ಕತ್ತರಿಸಿ ಬರ್ಲಿ ಅಂದ್ರೆ ಇದು ಹೆಂಗಪ್ಪ ಮಾತಾ?
ಇದು ಶಬ್ದದ ಅರ್ಥ ಗೊತ್ತಾನೆ ಬರು.
ಕತ್ತರಿಸುದಂದ್ರ ಏನ್ರಿ? ಒಂದ್ ಇದ್ದದ್ ಎರಡು ಮಾಡೋದು.
ಅದ ಕತ್ರಿ ಗುಣ.
ಹಾ ಹಾ
ಈ ನಮ್ಮ ಉತ್ತರ ಕರ್ನಾಟಕದೊಳಗ ಕತ್ತರಿಸಿ ಬರ್ಲಿ ಅಂದ್ರೆ ಬಿರ್ಸ್ನ್ಯಾಗ ಅಂದಂಗ ಅದು.
ಹಾ
ಜಾಡಸ ಮಕ್ಕಳ ಮ್ಯಾಳಿಗೆ ಅಂದಂಗ ಅದು.
ಹಾ ಒತ್ತು ಜಾಡ್ಸಂದ.
ಹಾ, ಮಕ್ಕಳ ಮ್ಯಾಳಿಗೆ ಸಳ ಬಿಡಬೇಡ ಅಂದಂಗ ಅದು.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಇವತ್ತು ದಿವಸ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ
ಹಾ ಯಾರಿಪ್ಪ?
ಹಾಲು ಮತದ ಕುಲದೈವನಾಗಿರ್ತಕ್ಕಂಥ ಅವತಾರ ಪುರುಷ ಬೀರದೇವರ ಕರ್ತೃಗತಿಗೆ ಕೂಡ ಭಕ್ತಿಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ ಕೂಡಿರ್ತಕ್ಕಂಥ ಗುರುಹರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಜಟ ಮಾಡಿದವರಿಗೆ,
ಹೌದು. ಹಾ ಸಲ್ಲಿಸುತ್ತ ಹೌದಪ್ಪ ಹೌದು, ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ,
ನೆರೆ ಹಳ್ಳಿಗಳಲ್ಲಿ ಆಗಮಿಸಿದಂತ ಎಲ್ಲ ಧರ್ಮದ ಎಲ್ಲಾ ಅಭಿಮಾನಿಗಳು ಕೂಡ
ಹಾ ಏನ್ ಮಾಡಾರದ್ರಿ ಗುರುಗಳ?
ಕೋಳೂರಿ ಗ್ರಾಮ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘದ ಪರವಾಗಿ ಮತ್ತೊಮ್ಮೆ ವಂದನೆಗಳನ್ನ ಸಲ್ಲಿಸುತ್ತಾ ವಿಜಯಪುರ ಜಿಲ್ಲೆಯ ನೂತನ ಕೋಲಾರ ತಾಲೂಕಿನ ಪಕ್ಕಿ ಈ ಮಟ್ಯಾಳ ಗ್ರಾಮ ಒಳಗೆ ಏನಾಗ್ಯದಪ್ಪ ಅಂತಾರ, ಬೀರ್ಲಿಂಗೇಶ್ವರನ ಒಂದು ಜಾತ್ರೆ ನಿಮಿತ್ತವಾಗಿ
ಹಾ ಸಲ್ಲಿಸುತ್ತ ಹೌದಪ್ಪ ಹೌದು. ಹಾ ಏನ್ ಮಾಡ್ಯಾರು? ಹಾ ಏನ್ ಮಾಡ್ಯಾರಪ್ಪ ಇಲ್ಲಿ?
ಸತ್ಯ ಸಿದ್ಧರ ಇತಿಹಾಸವನ್ನು ಕೇಳಬೇಕಂತ ಹವ್ಯಾಸ ಇಟ್ಕೊಂಡ
ಹಾ ಏನ್ ಮಾಡ್ಯಾರು?
ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾ ಸಂಘಗಳನ್ನ
ಹಾ ಇಲ್ಲಿ ಬರಮಾಡಿಕೊಂಡಾರ. ಇವು ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾಗಾಯನ ಸಂಘ ಯಾವ ಜಿಲ್ಲಾದದಾವ್, ಯಾವ ತಾಲೂಕದದಾವ್, ಎಷ್ಟು ಗಂಟೆಗೆ ಬಂದಾವ್, ಯಾರು ಊಟ ಮಾಡ್ಯಾವ ಹೇಳೋದ್ರಿ ಏನು? ಮಾಸ್ತರ್ ಚಾ ಕುಡ್ಯಾಕ ಹೋರಿ, ನಾ ಮಾಸ್ತರ್ ಕರದ್ರಿ.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪಕ್ಕಿ ಕೋಳೂರಿ ಗ್ರಾಮ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಸಂಘ ಒಂದು.
ಹೌದು. ಹಾ ಒಂದಪ್ಪ.
ಹಾ, ಇದು ಒಂದು.
ಹೌದು.
ಇನ್ನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ
ಹಾ ಸುಕ್ಷೇತ್ರ ಸುಲ್ತಾನ್ಪುರ ಗ್ರಾಮದ
ರಾಮಲಿಂಗೇಶ್ವರ ಡೊಳ್ಳಿನ ಕಲಾ ಸಂಘವನ್ನ ಈ ರೀತಿಯಾಗಿ ಎರಡು ಮೇಳಗಳನ್ನ ಇಲ್ಲಿ ಕುಡಿಸಿದಾಗದ ಪುಣ್ಯಾತ್ಮರೇ.
ಹೌದು.
ಸತತವಾಗಿ ಕಾರ್ಯಕ್ರಮ ಇರುವುದರಿಂದ
ಹಾ ಏನ್ ಅಲಾಕತ್ತಾವ್ರಿ ಗುರುಗಳ?
ನಾವು ಮಾತಾಡುವಂತ ಮಾತಿನೊಳಗಲಿ, ಹಾಡುವಂತ ಹಾಡಿನೊಳಗಾಗಲಿ, ನಾವು ಬಾರ್ಸಾಡುವಂತ ಒಂದು ವಾದ್ಯದೊಳಗ
ಹಾ ಏನ್ ಅಲಾಕತ್ತಾವಪ್ಪ? ತಪ್ಪಾಗ್ಲಾಕತ್ತಾವ.
ಅನೇಕ ರೀತಿಯಲ್ಲಿ ಲೋಪದೋಷಗಳಾಗಬಹುದು.
ತಪ್ಪಾಕಾವ್ರಿ ಗುರುಗಳ. ನಿಮ್ ಹೆಣಕ್ಕ ಹತ್ತು ಹದಿನೈದು ಇಪ್ಪತ್ತೈದು ಸಾವಿರ ರೂಪಾಯಿ ಕಮಿಟಿ ಚಂದ ಮಾಡ್ಯಾರ, ತಪ್ಪಾಕಾವು. ಒಳ್ಳೆ ತೆಗೆದ್ರೆ ಕಾಲಾದ್ರಿ ಮೊಮ್ಮಕ್ಕಳ್ರಿ.
ಯಾರಿಗೋ ನನಗೆ ಏನ್ ಬರುದು?
ಇಲ್ರಿ, ಬ್ಯಾರೆ ಹೇಳ್ರಿ.
ಇಲ್ಲ, ಹಂಗ ಬೇಬೇಡ ಬರು ನಮಗ.
ತಪ್ಪಾಕಾರಿ ಗುರುಗಳ, ರೊಕ್ಕ ಕೊಟ್ಟಾರಿಲ್ರಿ?
ಏ ಬರಬರಿ ಅದನ್ನ ಕೇಳು. ಈ ಮೊಮ್ಮಕ್ಕಳಂದ್ರೆ ಅದು ನನಗ್ ವಜ್ಜೆ ಆಗ್ಯದ.
ಹಿಮ್ಮೆ ಹಾಡೋರು ಎಲ್ಲಿ ಹೋಗ್ಯಾರ ನೋಡಿ ಮೊಮ್ಮಕ್ಕಳು ಇಬ್ರು ಇಲ್ಲಿ ಅವರು.
ಇಲ್ಲೇ ನಾಡ್ಗೌಡ್ರು.
ಗೌಡ್ರು ಇಲ್ಲೇ ಅದ್ರಿ.
ಹಾ, ಇಲ್ಲೇ ಅದಾರ ಅವರು.
ಹೌದು.
ಇಲ್ಲಿ ವಿಚಾರ ಮಾಡುವಂತ ಮಾತ ಅಗದಿ ನೀವು ಐದು ಗಂಟೆಗೆ ಟೈಮ್ ಕೊಟ್ಟಾರ ಕಮಿಟಿ ಅವರು.
ಹಾ
ಇದು ಕೋಳೂರಿಗೆ ಸಿದ್ದಮ್ಮಕ್ಕನ ಮ್ಯಾಳದ್ರಿ ಇದು.
ಹಾ ಹಗರ ಮೇಳ ಇದು.
ಇದು ಬೆಂಕಿ ಯಾವಾಗ ಹತ್ತದ ಗೊತ್ತಿಲ್ಲ.
ಒಂದ್ ಕ್ವಿಂಟಲ್ ಮೇಳ ಅದ್ರಿ ಇದು.
ನೀವು ಅಗದಿ ನೀಟ್ ಕುಂದ್ರದ್ ಮಾಡ್ರಿ. ಯಾಕೆ ಹತ್ತುವಲ್ದಲ್ಲ ಅಂತ ಹಿಂಗ ಅನ್ನಕ್ ಹೋಗ್ಬೇಡಿ. ನೀವು ಹತ್ತೋದತ್ರ ಗ್ಯಾರಂಟಿನೇ ಅದ.
ಏ
ಹತ್ತು ಹತ್ತುದು ಗ್ಯಾರಂಟಿ ಹತ್ತದ. ಥೋ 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 ಥೋ.
ಅಕಸ್ಮಾತ್ ಗುರುಗಳ ಬೆಂಕಿ ಹತ್ತಂದ್ರ ನಾವು ಬಿಟ್ಟು ಹೋಗ್ಬೇಕಾಗ್ತದ.
ಎಲ್ಲ ಅದು ಒಂದ್ ಸ್ವಲ್ಪ ಸಮಾಧಾನ. ಈಗ ನಿಂದ ಪರಿಹಾರ ಮಾಡ್ಬೇಕಾಗ್ಯದ.
ಹೌದು.
ತಪ್ಪ ಯಾಕೆ ಹಾಕದ? ರೊಕ್ಕ ತಗೊಂಡ್ ಬಂದಿರಿ ಅಂತ.
ಹಾ, ಅದನ್ನೇ ಎಲ್ಲ ಆಗತ್ತೇನ್ರಿ ಗುರುಗಳು. ನಾನು
ನಮ್ಮ ಮ್ಯಾಳಿ ನೀ ಹಂಗ ಬಂದೇನು?
ನಾವು ಹಂಗೆ ಬಂದಿಲ್ರಿ ಗುರುಗಳ.
ಏಟ್ ತಗೊಂಡಿ?
ನಾವು ತೊಡೆ ತೊಂಡಿದೇವ್ ಖರೆ, ಆದ್ರೂ ನಾವು ಪಗಾರ ಬಿಟ್ಟು ಹೋದೇವ್. ಮನ್ಯಾಗ ನಮ್ಮ ಹೆಂಡ್ರ ಹಾಜಾ ಬೆಲ್ಲಡ್ ತೊಗೊಂಡ್ ನಿಂದಿರ್ತಾರ್ರಿ. ನಿನ್ನ ಹೆಂಡ್ತಿ ಬಾಡ್ತಾನ ಹೋಗ್ಯಾಳ, ಹಡ್ಲ್ಯಾಕ ಹೋಗ್ಯಾಳತ್ರಿ ಹೊಸ್ದಾಗಿ.
ನೋಡು, ನಿನ್ ಎಬಸ್ಬೇಕಾದ್ರೆ ಆಗಲೇ ತಾಸು ಹೋಯ್ತು ನಾವು.
ಏ ಹೋಯ್ತಲ್ಲ.
ಏ ಬೇರು ಹೇಳೋ ಊಟಕ್ಕೆ ಬಾರೋ ಅಂತ ಹೇಳಿ.
ಏ ಬಿರು ಹೇಳು ಉಳ್ಳಾಕ್ ಬಾ ಹೊಸೋಗ್ಯದ.
ಹಂಗೆ ಬಂದೇನಿ.
ಏ ಇಲ್ಲ.
ಪಗಾರ ತಗೋತೀನಿ.
ಏ ತೋತೇವಲ್ಲ.
ಮತ್ತೆ ನಿನ್ಯಾಕೆ ಎಬಸ್ಬೇಕಪ್ಪ ನಾನು?
ಹಂಗೇನೋಪ್ಪ, ಹೊಟ್ಟೆ ಹೊಟ್ಟೆ ಹಸುವಾಗಿತ್ರಿ.
ಹೊಟ್ಟೆ ಹಸು ಅಲ್ಲ, ಹೊಟ್ಟೆ ಉಣ್ಣಾಕ ಬಾ ಅಂದ್ರೆ ಹೇಳೋಲ್ ನೀನು.
ಹಾ ಹಾ, ನಿದ್ದಿ ನಿದ್ರಿ ಗುರುಗಳ.
ನಿದ್ದೆ ಅಲ್ಲ.
ಹೌದು.
ಈ ಸೃಷ್ಟಿ ನಿಯಮ ಏನದಪ್ಪ ಅಂತಾರ, ನಡೆಯುವ ಮನುಷ್ಯ ಎಡುವುದು ಸಹಜದ.
ಹಾ, ಕುತ್ತವ್ರು.
ಕೂತವ್ರು ಎಡುತ್ತಾರನ?
ಏ ಎಡವಲ್ಲಪ್ಪ.
ಹೌದಿಲ್ಲ? ಅದಕ್ಕೆ ಇವತ್ತು ನಾವು ಶ್ರೀ ಒಡ್ಡೋಲ ಶಿವತನ ಸತ್ಯ ಸಂಘದೊಳಗ ದಿನನಿತ್ಯದೊಳಗ ನಾವು ಶಿವ ಮಾಡ್ತೇವಪ್ಪ ಅಂತಂದ್ರ ಎಲ್ಲವಿಲ್ಲ ನಾಳೆ ಎಡುತ್ತ ತಿಳ್ಕೊಂಡ್ ಇವತ್ತಿನ ದಿವಸ ದೈವಕ್ಕೆ ಏನ್ ಹೇಳಿವಪ್ಪ ಅಂತಂದ್ರ, ಅಲ್ಪ ದೋಷಗಳಾದವಪ್ಪ ಅಂತಾರ, ಆ ತಪ್ಪುಗಳನ್ನ ಹೆಂಗ ಸ್ವೀಕಾರ ಮಾಡಪ್ಪ ಅಂತೇಳಿ ಕೇಳಿದ್ರ,
ಹೌದು. ಹಾ, ಏನ್ ಹೇಳಿರಿ? ಸರ್, ಎಲ್ಲವಿಲ್ಲದ ಮ್ಯಾಲೆ ಎಡುತ್ತ ಎಡುವುದು ಸಹಜ ಹೆಂಗೈತ್ ನೋಡ್ರಿ.
ಹಾ.
ನಿಮಗ್ ಮುಂಜಾನೆ ಹತ್ತು ಸಾವಿರ ಕೊಡ್ಲಿ, ಹದಿನೈದು ಸಾವಿರ ಕೊಡ್ಲಿ, ಇಪ್ಪತ್ತೈದು ಸಾವಿರ ಕೊಡ್ಲಿ, ಕಮಿಟಿ ರೊಕ್ಕ ಕೊಡೋರ್ ಅದಾರ. ಅದ್ರಾಗ ಅರ್ಧ ಕಟ್ಟಾಕು ಸಹಜ ಅಂತಾರ. ಇದಕ್ಕೆ ಯಾವ್ದತ್ತೀರಿ? ಯಾಕ್ರಿ ಕಟ್ ಮಾಡಿ ಕೊಡ್ರಿ ಅವ್ರಿ ಹಡಿ ಚಪ್ಪಾಳೆ.
ಹಾ, ಆಯ್ತು. ಈ ಮಟ್ಟಾಳ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಸ ಯಾವ ನಮ್ಮ ದೇವಸ್ಥಾನ ಸ ಕಮಿಟಿ ಅವರಿಗೆ ಏನ್ ಹೇಳ್ತೀನಿ ಅಂದ್ರೆ ಕಟ್ ಆಗೋಲ್ಲೆಕ್ಕ.
ಹೌದು. ಅರ್ಧ ಕಟ್ ಮಾಡಿ ಕೊಡ.
ಆಗೋಲ್ಲೆಕ್ಕ ನಿನಗೂ ಕಟ್ ಹಾಕ ನೋಡು ಪಗಾರ.
ಸರ, ಯಾಕೆ ಕಟ್ಟಾಕವ್ರಿ? ನಮ್ಗೆ ಯಾಕೆ ಕಟ್ಟಾಕಾವು?
ನಿನಗ ಈ ಮ್ಯಾದಾಗ ನೀ
ಏ ತಪ್ಪ ನಿಮ್ ಮುಂದೆ ಹಾಡ ಹಣಕ್ ಬಿಡ್ದಾರ ಅವ್ರ ರೊಕ್ಕ. ಆ? ಆಟ ಹಚ್ಚಿರಿ.
ಏನ್ ಅಡ್ಡಿ ಇಲ್ಲ, ನೀವು ಶಾಂತತೆನ ಕಾಪಾಡ್ರಿ. ಡೊಳ್ಳಿನ ಹಡಿಕೆ ಬಾಳ ಮಾರ್ಮಿಕ ಆಗಾಕಾವು. ನೀವು ನಡಬಾರಕ ಗದ್ದಲ್ದಾಗ ಗಿದ್ದನಿಗೆ ಎಬ್ಸಕ್ ಹೋಗ್ಬೇಡ್ರಿ.
ಹೌದು.
ಬೇರು ಇವತ್ತಿನ ದಿವಸ ನಾವು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಇಲ್ಲಿ ಎಲ್ಲಾ ಮಟ್ಟಾಳ ಗ್ರಾಮದೊಳಗೆ ಕೂಡಿರ್ತಕ್ಕಂಥ ಗುರಿಯರು ಯಾವ ಪ್ರಕಾರವಾಗಿ ತಪ್ಪುಗಳನ್ನು ಸ್ವೀಕಾರ ಮಾಡಪ್ಪ ಅಂತ ಹೇಳಿ ಕೇಳಿದ್ರ, ಒಂದು ಸಣ್ಣ ಮಗು ತನ್ನ ತಾಯಿಯ ತೊಡೆ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದ ಕಾಲಕ್ಕ, ಆ ತಾಯಿ ಮಲಮೂತ್ರನಂತ ಬದಿಗೊತ್ತಿ ಮರಳಿ ತನ್ನ ಮಗನ ಯಾವ ಪ್ರಕಾರವಾಗಿ ಎತ್ತಿ ಆಡಿಸ್ತಾಳ ನೋಡು.
ಹೋರಿ. ಹೌದು. ಹಾ, ನಿಮ್ಮ ಮನೆಯಲ್ಲಿ ಹೌದು, ಹೆಂಗ? ಹೌದು.
ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ನಾವು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಇವತ್ತಿನ ದಿವಸ ನೀವು ಬದಿಗೊತ್ತಿ ಸತ್ಯ ಅನ್ನುವಂತ ನೀವು ಸ್ವೀಕಾರ ಮಾಡ್ತಾ ತಿಳ್ಕೊಂಡು ಈ ಮೈಕನ್ನ ನಿಮ್ಮ ಎಲ್ಲರ ಪದ ತಿಳ್ಕೊಂಡು ದೈವಕ್ಕೆ ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ.
ಹೌದು. ಆಗಲಪ್ಪ, ಆಗಲ್ಲ.
ಅದಕ್ಕೆ ಬಹಳ ಮಾತಾಡೋದು ಬೇಡ.
ಹೌದು.
ವರ್ಷಕ್ಕೊಮ್ಮೆ ಬೀರ್ ದೇವ್ರ ಜಾತ್ರೆ ಮಟ್ಟಾಳ ಗ್ರಾಮದೊಳಗ ಮಾಡ್ತಾರ.
ಏ ಮಾಡ್ತಾರ ವರ್ಷಕ್ಕೊಮ್ಮ.
ಹಾ, ವರ್ಷಕ್ಕೊಮ್ಮೆ ಮಾಡ್ತಾರ.
ಹೌದು.
ಈ ಮಟ್ಟಾಳ ಗ್ರಾಮದೊಳಗ ಹೋದ ವರ್ಷ ಅಳಿಗೆ ಪಿಂಟುನ ಮತ್ತ ನಮ್ಮ ಪಡಗಾನೂರ್ ಗುರುನಾಥ ಮಾಸ್ತರ್ಗ
ಹಾ, ಅಳಿಗೆ ಪಿಂಟು ಮಾಸ್ತರ, ಪಡಗಾನೂರ್ ಗುರುನಾಥ್ ಮಾಸ್ತರ್ ಕೂಡ್ಸಿದ್ರು.
ಕೂಡ್ಸಿದ್ರು. ಹಚ್ಚಿ ವರ್ಷ ಹೊಳ್ಳಿ ನಮ್ಮದಿತ್ತು.
ಹಾ ಹಾ ಹಾ.
ನಮ್ಮದಿತ್ತು ಮಳಿ.
ಅಂತ ಒಂದ ಕರ್ತವ್ಯ ದೈವದ. ಅದಕ್ಕೆ ಡೊಳ್ಳಿನ ಪದ,
ಡೊಳ್ಳಿನ ಪದ.
ಈ ಡೊಳ್ಳಿನ ಪದ ಯಾಕೆ ಹಚ್ಚಾರ್ತೀನಿ ನಾನು?
ಇಡ ಇಡೈತಾಡ್ರಿ ಫೋಟೋ.
ಎಮ್ಮೆ ತಂದೇವನ್ನ ಪಟ್ಟನ ಹಿಂಡಬೇಕತ್ತೆ ನೀವು.
ಹಾ, ಕೈ ಹಾಕಿ.
ಅದು ಈ ಬೇಕ್ರಿ ನಾ.
ಹಾ, ಒಮ್ಮೆ ಕೆನ್ಸನಿಗೆ ಬೆಂಕಿ ಹಚ್ಚಿತ್ತು.
ಈ ಗಬ್ಬಾದ ಎಮ್ಮೆ ತಂದ್ರಿ ಬರಬರಿ ನೀವು.
ಹಾ,
ಅದು ಈ ಬೇಕಾದ್ರೆ ಇನ್ನೊಂದು ಸಂದ ಒಟ್ಟ
ಇಲ್ಲ ಇಲ್ಲಾಂದ್ರೆ ಎಮ್ಮಿ ಹೊಡಿತಾವ ನೋಡ್ರಿ ಆಯ್ತ. ಅವ್ರದ್ದು ಬರಾಬರಿ ಅದು ಕಮಿಟಿ ಅವ್ರದ್ದು ಗುರುಗಳ.
ಹೆಂಗತ್ರಿಪ್ಪ?
ನೀ ಎಮ್ಮಿ ಓದಿದ್ರ ಪಟ್ನೆ ಹಿಡ್ಕೊಂಡು ಕಡಿಯಕ್ ಆಗ್ಬೇಕತ್ತಾರ ಅವ್ರು, ಹೈನಾ ಉಡ್ಬೇಕತ್ತಾರ ಅವ್ರು.
ಹೌದಲ್ಲ?
ಹೌದು, ಹೈನಾ ಉಡಿಸೇ ಹೋಗ್ತೇವ್ ನಾವು.
ಇವತ್ತಿನ ದಿವಸ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ಇಲ್ಲಿ ಬಂದೇವ್ ನಾವು.
ಏ ಬಂದೇವಲ್ಲ ಮಾನವ ಜನ್ಮಕ್ಕ.
ತಿಳಿದು ಕೂಡ ಇಲ್ಲ ಅಂದ್ರೆ ಎಷ್ಟೋ ತಪ್ಪುಗಳು ನೀವು ಮಾಯಾ ಪ್ರಪಂಚದೊಳಗೆ ಬಿದ್ದು ನಾವು ಎಲ್ಲರೂ ಕುಡ್ಕೊಂಡು ಮಾಡಿಬಿಟ್ಟೇವಿ.
ಹೌದಪ್ಪ ಹೌದು, ಮಾಡಿಬಿಟ್ಟೆವು.
ಆ ಮಾಡಿರ್ತಕ್ಕಂಥ ಒಂದು ಕರ್ಮದ ಗಂಡನ ಆಸೆ ಹೋಗ್ಬೇಕಿದ್ದಾರ.
ಹಾ, ಏನ್ ಮಾಡ್ಬೇಕ್ರಿ ಗುರುಗಳ?
ಯಾವ ಅಮೋಷನ ಮುತ್ಯ ರೇವಣ ಸಿದ್ಧ, ಬೀರದೇವರ, ಮಲ್ಕಾರ ಸಿದ್ಧ, ಮಾಧುಲಿಂಗ, ರೇವಣ ಸಿದ್ಧ,
ಹೌದಪ್ಪ ಹೌದು, ಲಚ್ಚಾನ್ ಸಿದ್ಧಲಿಂಗ, ಮೂಳ್ಕೋಡ ಎಲ್ಲಲಿಂಗ, ಭಕ್ತನಾಳ ಶಂಕರಲಿಂಗನಂತ ಗುರುಗಳು ಮಾಡ್ಕೊಂಡ್ರ.
ನಾಳೆ ಇವ್ರು ಜಗಾಡಿಸತ್ರ ಅಂದ್ರ ಮೈಕ್ ತಗೋತ ಫೈಲ್ನಾಗ ಇಬ್ರು ಎಲ್ಲಿ ಜಗಳಾಡಿ ಇದು
ಶರಣರು, ಸಂತರು, ಮಾಂತರು ಮಾಡಿರ್ತಕ್ಕಂಥ ಲೀಲೆಗಳನ್ನ ಭಕ್ತಿಯಿಂದ ಹಾಡೋದೇ ಆಗಲಿ
ಹೌದು. ಆ ಹಾಡೋದನ್ನೇ ಭಕ್ತಿಯಿಂದ ಕೂತು ಕೇಳೋದೇ ಆಗಲಿ
ಕೇಳೋದಾಗಲಿ ಮಾಡಿದ್ರೆ ನಾವು ಮಾಡಿರ್ತಕ್ಕಂಥ ಕರ್ಮದ ಗಂಟೆ ಇವತ್ತು ನೀವು ನಾಶ ಹೋಗ್ಕಂತೇಳಿ ಜ್ಞಾನಿ ಇದ್ದ ಕೈ ಎತ್ತೇಳೋಣ.
ಹೌದು.
ಅಂತ ಜ್ಞಾನಿ ಮಾತಿನ ವಿಶ್ವಾಸವನ್ನ ಕೊಟ್ಟ ಇವತ್ತು ದಿವಸ ನಾವೆಲ್ಲರೂ ಎದಕ್ಕೂ ಕುಡಿಯೋಪ್ಪ ಅಂತಾರ,
ಕೊಟ್ಟ ಹಾ ಎದ ಕುಡಿಯೋರಿ ಗುರುಗಳ?
ಮಾಡಿರ್ತಕ್ಕಂಥ ಒಂದು ಕರ್ಮದ ಗಂಟೆ ಕಳ್ಕೊಂಡು ಸ್ವಚ್ಛಾಗಿ
ಹಾ ಪುನೀತರ ಆಗಬೇಕಂತ ಹೇಳಿ.
ಕೂಡೇವಿ ಇಲ್ಲ ಮಜಾಕೇನು ಕೂಡಿಲ್ಲ.
ಹೌದು.
ಅದಕ್ಕೆ ನಮ್ಮ ಕಮಿಟಿ ಹಿರಿಯರು ಹೇಳಿದ್ರು ಅವರು,
ಹಾ ಏನ್ ಹೇಳಿದ್ರು ಕಮಿಟಿ ಅವರು?
ಈ ಎರಡೂ ಮೇಳದೊಳಗ
ಹಾ ಎರಡೂ ಮ್ಯಾಲದೊಳಗ
ಹೆಂಗ ಪ್ರಶ್ನೆ ನಡಿಬೇಕು ಹೆಂಗ ಇಲ್ಲ ಅನ್ನೋಂಥದ್ರ ಬಗ್ಗೆ ಅವರು ಬಹಳ ಮಾರ್ಮಿಕವಾಗಿ ಹೇಳಿದ್ರು.
ಹೌದು. ಹೌದು, ಹೆಂಗ್ ಹೇಳಿದ್ರಿಪ್ಪ?
ಕೋಳೂರ್ಗಿ ಕಲಾ ಸಂಘದವರು ಮತ್ತು ಸುಲ್ತಾನ್ಪುರ ಕಲಾ ಸಂಘದವರು ಹಾಲು ಮತ್ತ ಹೆಡ್ಲೈನ್ ಇರ್ತಕ್ಕಂತ ಪುಸ್ತಕದೊಳಗ ಐದು ಪ್ರಶ್ನೆ ಮಾಡ್ಬೇಕು.
ಹೌದು. ಹೌದು.
ಹೌದು, ಹೌದಲ್ಲ?
ತಾಡೇನೆ ಹೇಳ್ಯಾರ ಅವರು.
ಐದು ಪ್ರಶ್ನೆ ಮಾಡ್ಬೇಕು. ಆ ಐದು ಪ್ರಶ್ನೆ ಉತ್ತರ ಕೊಡ್ಲಾಕ ಸಮಯ ಬೆಳಗಿನ ಐದು ಗಂಟೆ.
ಹಾ
ಅಂದ್ರೆ ನಸುಕಿನಾಗ ಐದು ಗಂಟೆ ತನಕ ನಿಮಗ್ ಹುಡುಕ್ಯಾಡಕ್ಕ
ಅವ್ರ ಐದು ಪ್ರಶ್ನೆ ನಿಮಗ್ ಮಾಡ್ಬೇಕು, ನೀವು ಐದು ಅವ್ರಿಗೆ ಮಾಡ್ಬೇಕು. ಹಾಲ್ ಮತ್ತೆ ಹೆಡ್ಡಿಗಿದಾಗ ಆಯ್ತ ಹೊತ್ತು ಹೊಂಡ ಮರಿ ಐದು ಗಂಟೆಗೆಲ್ಲ ಬಿಡುಗಡೆ ಮಾಡವ್ರು.
ಕಮಿಟಿಯವ್ರಿಗೆ ಮಾಡುದಿಲ್ಲ ನಾವು, ಆ ಮ್ಯಾಲದವ್ರಿಗೆ ನಾವು ಮಾಡ್ಬೇಕು.
ಅವ್ರ ಅದೇ ಹೇಳ್ರಿ.
ನಿಮ್ಮ ಕಮಿಟಿಯವ್ರಿಗೆ ನಾನು
ಇಲ್ರಿ, ಅವ್ರು ನಿಮಗ ನಿಮಗ ನೀವು ಅವ್ರಿಗೆ.
ಹಾ ಹಿಂಗ್ ಮಾಡ್ಬೇಕು.
ಹೌದು.
ಇಲ್ಲೊಂದ್ ಸ್ವಲ್ಪ ಸಂಶಯ ಬರು,
ಏನ್ ಸಂಶಯ ಕಾಡತ್ತದಪ್ಪ?
ಐದು ಪ್ರಶ್ನೆ ಮಾಡ್ಬೇಕಂತ ಹೇಳಿದ್ರು ಅವರು.
ಹೌದು.
ಪ್ರಶ್ನೆ ಹೆಂಗ್ ಮಾಡ್ಬೇಕು?
ಹಾ ಏನ್ ಅಲ್ಪ ವಿರಾಮ, ಫುಲ್ ವಿರಾಮ, ಫುಲ್ ಪಾಯಿಂಟ್, ಅಡಕ, ದೀರ್ಘ, ಒತ್ತ, ಸಂಧಿ ಇವೆಲ್ಲ ಬರ್ತಾವ ಗುರುಗಳ ಅವ್ರ.
ಇವೆಲ್ಲ ಹೇಳಿಲ್ಲ ಅವರು. ಇಲ್ಲಿ ನಮ್ಮ ಸುಪ್ರಸಿದ್ಧ ನಮ್ಮ ಅಟ್ಟಾಳ ಸಿದ್ದು ಮಾಸ್ತರ್ ಅದಾರ, ಮತ್ತ ನಮ್ಮ ನಾಗು ಮಾಸ್ತರ್ ಅದಾರ, ಹನುಮಂತ ಮಾಸ್ತರ್ ಅವ್ರು ಅದಾರ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ನಮಗ್ ಬಿಚ್ಚ ಹೇಳಿದ್ರಪ್ಪ ಅಂತಂದ್ರ ಮುಂದಿನ ಸಂಧಿಗೆ ನಾವು ಆ ಪ್ರಶ್ನೆ ತಕೊಂಡ್ ಬಂದ ಅದನ್ನ ಮಾಡ್ತೇವೆ.
ಹಾ ಅದನ್ನ ಮಾಡ್ತೇವೆ ನಾವು. ಹೌದು.
ಹಾ
ಸರ್, ನೀವು ಒಂದ್ ಸ್ವಲ್ಪ ಹೇಳ್ತಾರ ಬಂದ್ರ ನಮ್ಮ ಮಾಸ್ತರ್.
ಯಪ್ಪ ಯಪ್ಪ ಅರ್ಧಪ್ಪ ನಮ್ಗೆ ಏಟ್ ಕಾಡ್ತೀವಿ ಮನ್ಯಾಗ ಹೋಗ ಏಟ್ ಕಾಡತ್ತೀವಿ.
ಹಾಲು ಮತ್ತ ಹೆಡ್ಲೈನ್ಸ್ ಒಳಗ ಪಾಯಿಂಟ್ ಟು ಪಾಯಿಂಟ್ ಪ್ರಶ್ನೆ ಮಾಡತ್ತೇಳಿ ಹೇಳೇವ್ ಸರ್, ನಾವಿಲ್ಲ ಅನ್ನಂಗಿಲ್ಲ.
ನೀ ಯಾಟ್ ಕಾಡಿ ಅಪ್ಪ, ಬರೀ ಮೈಕ್ ಸೌಂಡ್ ಇಲ್ಲ ಅಂತ ಹೇಳಿ.
ವ್ಯಕ್ತಿ ಹೆಸರಿಟ್ಟು ಮಾಡ್ರಿ, ನಡು ಅರ್ಕಾವಳಿ ಚಿಹ್ನ ಏನು ಇರಬಾರ್ದು.
ಹೌದು. ಹೌದು.
ಪಾಯಿಂಟ್ ಟು ಪಾಯಿಂಟ್ ಹಾಲು ಮತದೊಳಗ ವ್ಯಕ್ತಿ ಹೆಸರಿಟ್ಟು ಮಾಡ್ಬೇಕ.
ಹೌದು.
ಏನ್ ಅಮೋಘ ಸಿದ್ಧ ಹತ್ರ ಇಡ್ರಿ, ಮಾಳಿಂಗರ ಹತ್ರ ಇಡ್ರಿ, ಬೀರ್ದವ್ರ ಹತ್ರ ಇಡ್ರಿ, ಸಾವಿರ ಸಿದ್ಧಗಳ ಹೆಸರದಾವ, ಸಾವಿರ ಸಿದ್ಧರ ಹೆಸರದಾವ, ವ್ಯಕ್ತಿಗಳ ಹೆಸರಿಟ್ಟು ಮಾಡ್ರಿ.
ಹೌದು. ಹೌದು ಹೌದು. ಹೌದು, ಸಂದಿಗೊಂದು ಕುಲ್ಲ ಹೋಗ್ಬೇಕು.
ಹಾ, ಇಲ್ಲ ಐದು ಗಂಟೆ ಮಟ್ಟ ಟೈಮಿಂಗ್ ಅದ.
ಹಾ.
ಐದು ಗಂಟೆಗೆ ಏನೈತಿ, ನಿಮಗೆ ಎಷ್ಟು ಸಿಕ್ಕವ ನಿಮಗೆ ಎಷ್ಟು ಸಿಕ್ಕವ ಬಂದು ಇಲ್ಲಿ ಕಮಿಟಿ ಅವ್ರು ಬರ್ತಾರ, ಅವಾಗ ಅವ್ರ ಕೈ ಚೀಟಿ ಕೊಡ್ರಿ, ನಿಮ್ ಪುಸ್ತಕಗಳು ಕೊಡ್ರಿ.
ಹೌದು.
ಸಿಕ್ಕಿಲ್ಲ ಅಂದ್ರೆ ಸುಮ್ಮ ಪೇಮೆಂಟ್ ತಗೊಂಡ್ ನಿಮ್ಮ ಊರಿಗೆ ರೈಟ್.
ಹೌದಾ? ಕಡೆಗೆ ಅಂಕಿತ ಪಿ ತಂದು ತೋರಿಸ್ರಿ.
ಬೇರು ತಡ್ಕೊಳ್ಳೋದಾಗ್ಯದ
ಹೋರೆ ಇವ ತಡ್ಕೊಳ್ಳೋ ಮನುಷ್ಯ ಅಲ್ರಿ ಅವ.
ಬೇರು ಬಸ್ ಬಸ್ ಆ ಬ್ಯಾರೆ ಮ್ಯಾಲ್ದಾಗ ಹೊಲ ಮಾತಾಡಕತ್ತಿ.
ಬಾಳ ಬಾಳ ದಿನ ಆಯ್ತು. ಹಾ
ಹಾ ಇಲ್ಲ ಇನ್ನೊಂದು ಮಾತ ನಮ್ಮ ಸಿದ್ದು ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿ ಹೇಳಿದ್ರು.
ಏ ಹೇಳಿದ್ರಿಪ್ಪ.
ವ್ಯಕ್ತಿ ಹೆಸರಿಟ್ಟು ಪ್ರಶ್ನೆ ಕೇಳ್ಬೇಕು. ಸಾವಿರದ ಏಳ್ನೂರು ಮಂದಿ ಸಿದ್ರ ಅದಾರ ಅಂತ ಹೇಳಿದ್ರು.
ಹಾ ಹೌದು.
ಈ ಕೆಲವೊಂದು ಮಂದಿ ಹೆಡ್ಡಿಂಗ್ದಾಗ ನನ್ನ ಶಿವ ಪಾರ್ವತಿ ಹಿಂಗ ಹಾಕ್ತಾರೆ, ಹೌದಲ್ಲ?
ಹೌದಪ್ಪ, ಹೌದು. ಹೌದು.
ಈ ಶಿವ ಪಾರ್ವತಿ ಬ್ರಹ್ಮ ವಿಷ್ಣು ಇಂದ್ರ ಮಹೇಂದ್ರ ಅಗ್ನಿ ವಾಯು ಗರುಡ ಹಿಂಗ ಹಾಕೋದು ನಡೀತದೋ ಅಥವಾ ಎಲ್ಲೋ? ಬರೀ ಸಿದ್ರ ಹೆಸರೇನ್ ಹಾಕು ನಾನು.
ಆ ಎಲ್ಲಾರು ಮಾತಾಡ್ರಿ, ಒಂದ್ ವಿನಂತಿ ಐತ್ರಿ ನಿಮ್ಮಲ್ಲಿ. ಆ ಪ್ರಶ್ನೆ.
ಹೇಳ್ತಾರ ಹೇಳ್ತಾರ ತಡಿ ತಡ್ರಿ.
ಇಲ್ಲಿ ದಮರಿ ರಾಯ ಮಾಸ್ತರ್ ಅವ್ರ, ನೀವು ಆ ಕಡೆ ಚಿಕ್ಕೋಡಿ ತಾಲೂಕದಾಗ್ರಿ. ಇದು ನಮ್ಮ ಬಸವ ಜನ್ಮಭೂಮಿ, ಬಸವನವ್ರು ಹುಟ್ಟಿದಂತ ನಾಡದ.
ಹಾ
ಇಲ್ಲಿ ನಮ್ಮ ಮಟ್ಟಾಳ ಗ್ರಾಮದಾಗ ಜಡ್ಜ್ಗಳದಾರ.
ಏ ಅದಾರ.
ನೀವು ಕೂತ್ ಬರ್ರಿ, ನೀವು ಅಲ್ಲಿ ಕುಂದ್ರಿ.
ಬಂದು ಕುರ್ಚಿ ಕೊಡಿ.
ಇಲ್ಲಿ ಬಸವಣ್ಣವ್ರು ವಿಶ್ವಕ್ಕೆ ಗುರು ಆಗ್ಯಾರ ಅವ್ರು. ಅಲ್ಲಿ ಚಿಕ್ಕೋಡಿ ಆಗ್ರಿ ನೀವು ರೀ, ಚಿಕ್ಕೋಡಿ ತಾಲೂಕದಾಗ ಇಲ್ಲಿ ನೀವು ಕೂತ್ ಬರ್ರಿ ರಾಯ ಮಾಸ್ತರ್ ಅವ್ರು.
ಹಾ
ನಮ್ಮ ಇಲ್ಲಿ ವಿಶ್ವ ಗುರುಗಳದಾರ. ರಾಯ ಯಾರು ನಮ್ಮ ಸಿದ್ದು ಮಾಸ್ತರ್ ಅದಾರ, ಆಯ್ತ ನಮ್ಮ ನಾಗು ಮಾಸ್ತರ್ ಅವ್ರು ಅದಾರ, ಹನುಮಂತ ಮಾಸ್ತರ್ ಅವ್ರು ಅದಾರ. ಇಲ್ಲಿ ನೀವು ಭಾಗವಹಿಸಕ್ ಹೋಗ್ಬೇಡ್ರಿ. ಇಲ್ಲಿ ಮಟ್ಟಾಳ ಗ್ರಾಮದ ಒಬ್ಬ ಏನು ಸಣ್ಣ ಕೂಸು ಏನ್ ಹೇಳ್ತಾರ ಅದ್ರ ಪ್ರಕಾರ ನಡೀದು.
ಒಟ್ಟ ಇವತ್ತ ಸರ ನಾವೇನ್ ಹೇಳ್ತಾ ಕೇಳ್ರಿ, ಇಲ್ಲಿ ಒಟ್ಟ ಇವತ್ತ ಪ್ರಿಂಟ್ ಮಾಡ್ಕೊಂಬರ್ಕರೆ ಪಾಯಿಂಟ್ ಟು ಪಾಯಿಂಟ್ ವ್ಯಕ್ತಿ ಹೆಸರಿಟ್ಟಿರ್ಬೇಕ.
ಹಾ
ಹಾ ಓಕೆ.
ಕೆಲಸ ಐದು ಗಂಟೆ ಮಟ್ಟ ಟೈಮಿಂಗ್ ಬಹಳ ಮಾತಾಡುವಂಗಿಲ್ಲ. ನಿಮಗೂ ಹಿಮ್ಮೇಳದವ್ರಿಗೆ ಹೇಳ್ತೇವೆ, ಎಷ್ಟು ಕೆಲಸ ಅಷ್ಟ, ಬಹಳ ಉದ್ದ ಹೋಗಂಗಿಲ್ಲ.
ಹಾ ಹಾ ಇದನ್ನ ವಾರ
ಒಟ್ಟು ಮಾಸ್ತರ್ಗಳ ಬರ್ಬೇಡ, ಬರೀ ಪ್ರಶ್ನೆ ತೊಗೊಂಬರ್ರಿ ನೀವು ಸಾಕು.
ಇಲ್ಲ, ಎಷ್ಟು ಕರೀತಾರ?
ಸಿದ್ದಮ್ಮಕ್ಕ ಹೆಚ್ಚು ಕಡೆ ಬಸಮ್ಮಕ್ಕ ಮಾತಾಡ್ತಾರ.
ಹಾ ಓಕೆ, ಎಸ್.
ಬಹಳ ನೀವು ಮಾತಾಡಕತ್ತೀರ, ನೀವೊಂದ್ ತಾಸ ಹಿಂದ ಅವ್ರಿಗೆ ಇದ್ರ ಹಚ್ಚುದು, ಅವ್ರ ತಾಸು ನಿನ್ನ ಮುಂದೆ ಇದ್ರ ಹಚ್ಚುದು ಬೇಡ.
ಹಾ
ಯಾಕಂದ್ರೆ ಮತ್ತೆ ಜನ ಎದ್ದು ಹೋಯ್ತಪ್ಪ ಸಮಸ್ಯೆ ಆಕದ. ಬೇಡ ಸಾಕು.
ಹಾ ಬರೋಬ್ಬರಿ ಐತಿ. ಈಗ ಅಗದಿ ಸೂಕ್ಷ್ಮ ಹೇಳ್ಯಾರ ಬಿಡೋರು.
ಹೌದು
ಇಟ್ರ ಮ್ಯಾಲ ತಿಳ್ಕೊಂಡು ಹೋಗ್ಬಿಡುದು, ಹೌದಿಲ್ಲ?
ಹೌದು.
ಈಗ ಒಂದ್ ಸಣ್ಣದ ಒಂದ್ ಏನ್ ಹಾಡೋಣಪ್ಪ?
ಕ್ಯಾಲಿ
ಹಾ ಕ್ಯಾಲಿ ಹಾಡಿ ನಮ್ಮ ಸರದೋಡಿ ಕಲಾಸನ ಪಾಳ್ಯಕ್ಕ ದೈವೆಲ್ಲರೂ ಶಾಂತತೆಯಿಂದ ಆಲಿಸ್ಬೇಕ ವಿನಂತಿ.
ಸರ್ಜೋಡಿ. ಹೌದು
ಎಷ್ಟು ಚಂದ ಆಕ್ಕವ್ರಿ ನಿಮ್ಮ ಊರ ಕಾರ್ಯಕ್ರಮ. ಒಂದ್ ಸ್ವಲ್ಪ ಒಟ್ಟ ನೀವು ಶಾಂತತೆಯನ್ನು ಕಾಪಾಡ್ರಿ. ನೋಡಕತ್ರಿ ಬೇಕಾರ ಈ ಮಟ್ಟಾಳದ ಹಂಗ ಹಡಕಿ ಎಲ್ಲಿಯಾಗಲ್ರಿ. ಯಾಕಂದ್ರ ಮಾಸ್ತರ್ಗಳು ಹಂಗ ಮೂರು ಮಂದಿ ಅದಾರಿ, ಬ್ರಹ್ಮ ವಿಷ್ಣು ಮಹಾದೇವ ಮಹೇಶ್ವರ ಹಂಗ. ನೀವು ಶಾಂತತೆಯನ್ನು ಕಾಪಾಡ್ರಿ. ಬರೇ ಈಗ ಒಂದ್ ಸಣ್ಣ ಚಾಲ್ ಹಾಡಿ ನಮ್ಮ ಕಲಾವಂತರಿ ಪಾಳಿ ಹೊಕ್ಕ ದೈವೆಲ್ಲರೂ ಶಾಂತತೆಯಿಂದ ಆಲಿಸ್ಬೇಕ ವಿನಂತಿ.
ಹೌದು.
ಬರ್ದಲ್ಲ ಮಾಸ್ತರ್ ಬರ್ದಿಲ್ಲ, ಇದನ್ನ ಹಳ್ಳೆ ಹೇಳೇ ಬಿಟ್ರಲ್ಲ ಈಗ. ಏನು ಬಂದ್ರೆ ಮಾಸ್ತರ್ ಊರಾಗ.